ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮಹೇ ಶ್ರೀ ಗುರುಭ್ಯೋ ನಮಃ. ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳಾದ ಮೂಲೆಗದ್ದೆ ಮಠ ಹೊಸನಗರ ತಾಲೂಕು ಇವರ ಪಾದವೃಂದಗಳಿಗೆ ಕೋಟಿ ಕೋಟಿ ನಮಸ್ಕಾರವನ್ನು ಮಾಡುತ್ತಾ, ಕ್ಷೇತ್ರ ದೇವತೆಯಾಗಿರ್ತಕ್ಕಂಥ ದೊಡ್ಡಮ್ಮ ದೇವಿಗೂ ಕೋಟಿ ಕೋಟಿ ನಮಸ್ಕಾರವನ್ನು ಮಾಡುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೂ ನಮ್ಮ ಈ ಮೊದಲನೇದಾಗಿ ನನ್ನನ್ನು ಈ ಆಧ್ಯಾತ್ಮಿಕ ಧರ್ಮದ ದಾರಿಗೆ ತಂದಿರತಕ್ಕಂಥ ಅಮೀರ್ ಸಾಹೇಬರು ಎಲ್ಲರಿಗೂ ಸಹ ವಂದಿಸುತ್ತಾ, ಸರ್ವ ಭಕ್ತಾದಿಗಳಿಗೂ ವಂದಿಸುತ್ತಾ, ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ಇಂತಹ ಸುಸಂದರ್ಭದ ಕಾರ್ಯಕ್ರಮಗಳು ನಡೀತಕ್ಕಂಥದ್ದು, ಈ ಕಾರ್ಯಕ್ರಮಗಳು ಇಷ್ಟೊಂದು ಅದ್ಭುತವಾಗಿ ಇಷ್ಟೊಂದು ಅಲಂಕೃತವಾಗಿ ಈ ಕ್ಷೇತ್ರದಲ್ಲಿ ಎಲ್ಲ ಸದ್ಭಕ್ತರ ಸಮೇತವಾಗಿ ಎಲ್ಲ ಸದ್ಭಕ್ತರ ಸಮೇತವಾಗಿ ಇಷ್ಟೊತ್ತಾದರೂ ಇಷ್ಟು ಶಾಂತಿಯಿಂದ ಈ ಉರಿಯ ಬಿಸಿಲಲ್ಲಿ ಕುಂತೀರ ಅಂದ್ರೆ ಆ ತಾಯಿಯ ಆಶೀರ್ವಾದ ಹಾಗೂ ನಮ್ಮ ಗುರುಗಳ ಒಂದು ಹಿತವಚನವನ್ನು ಕೇಳಲಿಕ್ಕೆ ಅಂತಕ್ಕಂಥ ಬಯಸ್ತಿದ್ದೀನಿ. ಇವತ್ತಿನ ದಿವಸ ಎಲ್ಲ ಹೇಳಿದ್ರು, ಸಾಕಷ್ಟು ಸಣ್ಣ ಪ್ರಮಾಣದಲ್ಲಿತ್ತು, ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ, ಬೆಳೆಸಿದ್ದಾರೆ ಅಂತ. ಈ ವೇದಿಕೆ ಮೇಲೆ ಕುಂತವ್ರು ಅಷ್ಟೇ ಅಲ್ಲ, ಎಲ್ಲ ಸದ್ಭಕ್ತರಿಂದ ಈ ಕ್ಷೇತ್ರ ಬೆಳೆದಿರ್ತಕ್ಕಂಥದ್ದು. ಎಲ್ಲ ಸದ್ಭಕ್ತರಿಂದ ಒಬ್ಬೊಬ್ಬ ಭಕ್ತನದು ಒಂದೊಂದು ರೂಪಾಯಿ ಶ್ರಮ ಇದೆ ಇಲ್ಲಿ. ಯಾವುದೇ ರಾಜಕಾರಣಿಗಳಿಂದಾಗ್ಲಿ ಯಾವುದೇ ವೈಯಕ್ತಿಕವಾಗಿ ಇದು ಸರ್ವಧರ್ಮದವರ ಕ್ಷೇತ್ರ ಆಗಿ ಬೆಳೀತಕ್ಕಂಥದ್ದು, ಅದೇ ರೀತಿ ಬೆಳೀತಾ ಇದೆ. ಹಾಗೂ ನಮ್ಮ ಸೇವಾ ಸಮಿತಿಯವರು ಸಾಕಷ್ಟು ಶ್ರಮಪಟ್ಟು ಈ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಹದಿನೈದು ದಿವಸ ಇಪ್ಪತ್ತು ದಿವಸದಿಂದ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಬೈಕ್ ಹೊಡ್ಕೊ ಬಂದು ಇಲ್ಲಿ ಕಾರ್ಯಕ್ರಮ ಇಷ್ಟೊಂದು ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಮುಂದಾಗಿದ್ದಾರೆ. ನನ್ನನ್ನೇ ಕೇಳಿಲ್ಲ ಅವ್ರು ಏನು ಮಾಡ್ಬೇಕು ಅಂತ ಹೇಳಿ, ಅವರೇ ಎಲ್ಲ ಮಾಡಿಬಿಟ್ಟಾರೆ. ನಾನು ನೋಡ್ತಾ ಇದ್ದೀನಿ ಅಷ್ಟೇ, ನನಗೆ ಗೊತ್ತಿಲ್ಲ ಏನೇನು ಮಾಡ್ತಾ ಇದಾರೆ ಇಲ್ಲಿ ಅಂತ. ಅಲ್ಲಿಂದ ಈ ಇರ್ತಕ್ಕಂಥ ಅಲಂಕಾರ ಇದೇ ರೀತಿ ಆಗ್ಬೇಕು, ಈ ವ್ಯವಸ್ಥೆ ಇದೇ ರೀತಿ ಆಗ್ಬೇಕು ಅಂತೇಳಿ ನಮ್ಮ ಸೇವಾ ಸಮಿತಿಯವರು ಬಹಳ ಶ್ರಮಪಟ್ಟು ಈ ಅದ್ಭುತ ಕಾರ್ಯವನ್ನು ಮಾಡಿದ್ದಾರೆ. ಅದು ಸಹ ಅಲ್ಲದೆ ಈ ಅಲ್ಲಿಂದ ತಂಪಾಗಿ ಬರಬೇಕು ಅಂತೇಳಿ ಮಡಸೂರಿನ ಗ್ರಾಮಸ್ಥರು ಅವರು ಅಷ್ಟೇ ಇಪ್ಪತ್ತು ಕಿಲೋಮೀಟರಿಂದ ನಮ್ಮ ಬಾವರು ಅವರ ಸ್ನೇಹಿತರು ಸಮೇತವಾಗಿ ಬಹಳ ಶ್ರಮಪಟ್ಟು ಚಪ್ರ ಹಾಕಿದ್ರು. ವ್ಯವಸ್ಥಿತವಾಗಿ ಒಂದು ಡಿಫ್ರೆಂಟಾಗಿ ಕಾಣ್ಬೇಕು ಈ ವರ್ಷ ಈ ತಾಯಿ ಜಾತ್ರೆ ಅಂತೇಳಿ. ಎಲ್ಲ ಭಕ್ತರ ಶ್ರಮದಿಂದ ಎಲ್ಲ ರೀತಿಯಲ್ಲೂ ಈ ಕ್ಷೇತ್ರ ಬೆಳೀತಾ ಇದೆ. ಇವತ್ತು ಈ ವೇದಿಕೆ ಮೇಲೆ ಇಂತಹ ಪರಮ ಪೂಜ್ಯರ ಜೊತೆಯಲ್ಲಿ ಅವರ ಸಾನ್ನಿಧ್ಯದಲ್ಲಿ ನನ್ನ ಕೂರಕ್ಕೆ ಕೂರಿಸಿದ್ದೀರ ಅಂದರೆ ಭಕ್ತರ ಸಹಕಾರದಿಂದ ಹಾಗೂ ನನ್ನ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯದ ಫಲದಿಂದ. ಇದು ನನ್ನ ಶ್ರಮದಿಂದ ನಾನಿಲ್ಲಿ ಕುಂತಿಲ್ಲ, ನನ್ನ ತಂದೆ ತಾಯಿ ಮಾಡಿದ ಪುಣ್ಯದ ಫಲದಿಂದ ಇಲ್ಲಿ ಕೂತಿದ್ದೀನಿ ಅಂತಕ್ಕಂಥದ್ದು. ಯಾಕೆಂದ್ರೆ ಅದಕ್ಕೆ ಹೇಳ್ತೀನಿ, ಸಂಸ್ಕಾರ ಅನ್ನೋದು, ಧರ್ಮ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗಿದೆ. ಇವತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಮಠ ಮಂದಿರಕ್ಕೆ ಹೋಗ್ರಿ, ಧರ್ಮ ಕ್ಷೇತ್ರಗಳಿಗೆ ಹೋಗ್ರಿ, ಯಾವುದೇ ಸೇವೆ ಮಾಡ್ರಿ, ಯಾವುದು ಪ್ರತಿಫಲ ಸಿಗಲ್ಲ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳ ಸೇವೆ ಮಾಡ್ರಿ. ಆ ತಂದೆ ತಾಯಿಗಳ ಆಶೀರ್ವಾದ ಇತ್ತು ಅಂದ್ರೆ ಇಂಥ ಸಂತೋಷ ಪ್ರತಿಯೊಂದು ಮನೆಗೂ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಆ ತಂದೆ ತಾಯಿಗಳ ಆಶೀರ್ವಾದದಿಂದಲೇ ಇಲ್ಲಿ ಕೂರಿಸಿದ್ದಾರೆ ನನ್ನ. ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಸೇವಾ ಭಾಗ್ಯ ಈ ಕ್ಷೇತ್ರದಲ್ಲಿ ಸದಾಕಾಲ ಇದೇ ರೀತಿ ನಡೆಯಲಿ. ಆ ತಾಯಿ ನಿಮ್ಮೆಲ್ಲರ ಕುಟುಂಬಕ್ಕೂ, ಆ ತಾಯಿ ನಿಮ್ಮೆಲ್ಲರ ವಂಶದ ಕುಡಿಗಳಿಗೂ ಅವಳ ಸದಾಕಾಲ ಅವಳ ಕೃಪಾ ಕಟಾಕ್ಷ ಇರಲಿ. ಎಲ್ಲರನ್ನೂ, ಸರ್ವ ಧರ್ಮದವರನ್ನು ಒಂದೇ ರೀತಿಯಲ್ಲಿ ಆ ತಾಯಿ ಆಶೀರ್ವಾದವನ್ನು ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕ್ಷೇತ್ರ ಬೆಳೀತಕ್ಕಂಥದ್ದು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಧರ್ಮ ಕ್ಷೇತ್ರವಾಗಿ ಬೆಳೀಲಿ ಅಂತಹ ಪೂಜ್ಯರಲ್ಲಿ ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ವಿರಾಮ ಕೊಡ್ತಾ ಇದ್ದೀನಿ. ಶ್ರೀ.